ನನ್ನ ಕೊಲೀಗ್ Prashant Natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಚ್ ಎನ್ ಚಂದ್ರಶೇಖರ್ ಅವರು ಬಿ ಜೆ ಪಿಯಿಂದ, ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ನಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಎಲ್ಲರ ಮುಖದಲ್ಲೂ ಮಂದಹಾಸ ಇದೆ ಇವತ್ತು. ಈ ವಿಷಯವನ್ನು ಚರ್ಚಿಸಬೇಕಾದ ಒಂದು ಸಂದರ್ಭ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಸ್ ಪ್ರಶಾಂತ್, ಬಿ ಜೆ ಪಿಯವರು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರಂತೆ ಡಿ ಕೆ ಶಿವಕುಮಾರ್ ಅವರ ಈ ದಾಳಗಳಿಂದ. ದಾಳಗಳ ಪಟ್ಟಿಯನ್ನು ಕೊಟ್ವಿ ನಾವು ಪಾರ್ಟಿ ರೌಂಡ್ಸ್ನಲ್ಲಿ.
ಅಜಿತ್, ನಾವು ಅಜಿತ್ ನಾವು ಇಷ್ಟು ಸುದೀರ್ಘ ಅವಧಿಯವರೆಗೆ ರಾಜಕೀಯ ಚರ್ಚೆಗಳನ್ನು ನಡೆಸಿದ್ದೀವಿ.
ಹ್ಞೂ ಹೌದು.
ಆದರೆ ಒಬ್ಬ ಕಾಂಗ್ರೆಸ್ ನಾಯಕರ ಬಾಯಲ್ಲಿ
ಹ್ಞೂ
ಆರ್ ಎಸ್ ಎಸ್ನ ಟೀಕೆ ಬರ್ತಾ ಇದ್ದದ್ದು ಸಹಜ, ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ.
ಎಸ್,
ಆದರೆ ಆರ್ ಎಸ್ ಎಸ್ನ ಪ್ರಾರ್ಥನೆಯನ್ನು ವಿಧಾನಸೌಧದಲ್ಲಿ ಹೇಳಿ, ಜೊತೆಗೆ ಬಿ ಎಲ್ ಸಂತೋಷ್ ಅವರ ಬಗ್ಗೆಯೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಡಿ ಕೆ ಶಿವಕುಮಾರ್ ಆಡಿತ್ತು.
ಮಾತಾಡಿ.
ನನಗೇನು ತುಂಬ ಆಶ್ಚರ್ಯವನ್ನು ಆಶ್ಚರ್ಯ ಹುಟ್ಟಿಸಿಲ್ಲ.
ಹ್ಞೂ
ಆದರೆ ನನಗನ್ಸುತ್ತೆ ಇದು ಅಂದರೆ ಡಿ ಕೆ ಶಿವಕುಮಾರ್ ಏನೋ ಹೋಗಿ ಆರ್ ಎಸ್ ಎಸ್ ಅಲೈನ್ ಆಗಿಬಿಟ್ರು, ಬಿ ಜೆ ಪಿ ಜೊತೆ ಅಲೈನ್ ಆಗಿಬಿಟ್ರು, ಬಿ ಜೆ ಈ ರೀತಿಯ ಇಲ್ಯೂಷನನ್ನು ಕ್ರಿಯೇಟ್ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್ ಪದೇ ಪದೇ ಈ ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ, ನನ್ನ ಕೆಲಸ ಇದನ್ನು ವಿಶ್ಲೇಷಣೆ ಮಾಡೋದು ಮಾತ್ರ. ಇದು ಸರಿ ತಪ್ಪು ಅಂತಕ್ಕಂಥದ್ದು ಅದು ಇರಲ್ಲ.
ಕಷ್ಟ, ನಮ್ಮ ನಮಗೇನು ಸಂಬಂಧ? ಹೌದು.
ಯಾಕೆ ಡಿ ಕೆ ಶಿವಕುಮಾರ್ ಇದನ್ನು ಮಾಡ್ತಿದ್ದಾರೆ ನೋಡಿ.
ಹ್ಞೂ
ಡಿ ಕೆ ಶಿವಕುಮಾರ್ ಅವ್ರಿಗೆ ಅನಿಸ್ತಾ ಇದೆ ಅದು ಯಾವಾಗ, ಇದು ಹಿಂದೆ ಕೂಡ ಒಂದ್ಸಲ ಈ ಮಾತನ್ನು ಹೇಳಿದ್ರು ಅವರು,
ಹ್ಞೂ ಹ್ಞೂ
ಶಾಖೆಗೆ ನಾನು ಹೋಗ್ತಾ ಇದ್ದೆ ಇದನ್ನು ಹೇಳಿದ್ರು ಅವರು. ಆದರೆ ಟೈಮಿಂಗ್ ಈಗ ನೋಡಿ, ಮುಂದಿನ ಎರಡು ಮೂರು ತಿಂಗಳಲ್ಲಿ ಏನೋ ಬೆಳವಣಿಗೆ ಇದೆ ಬೆಳವಣಿಗೆ ಇದೆ ಬೆಳವಣಿಗೆ ಇದೆ ಅಂತ ಕಾಂಗ್ರೆಸ್ ನಾಯಕರು ಮಾತನಾಡ್ಕೊಳ್ತಿರುವಾಗ ಸದನದಲ್ಲಿ ಎದ್ದು ನಿಂತು ಅವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋದನ್ನು ಎಷ್ಟು ಸರಾಗವಾಗಿ ರಾಗಬದ್ಧವಾಗಿ ಹಾಡಿದರು ಅಂತಕ್ಕಂಥದ್ದು, ಯಾಕೆ ಹಾಡಿದರು ಅಂತಕ್ಕಂಥ ಪ್ರಶ್ನೆ ಮೂಡೋದು ಸ್ವಾಭಾವಿಕ.
ಎಸ್, ರಾಗಬದ್ಧವಾಗಿ. ಹ್ಞೂ ಹ್ಞೂ
ನೀವು ಒಂದಿಷ್ಟು ಅವರ ನಿರ್ಣಯಗಳನ್ನು ಅಥವಾ ಅವರ ಹೇಳಿಕೆಗಳನ್ನು ಹಿಂದಕ್ಕೆ ತಿರುಗಿ ನೋಡಬೇಕಾಗತ್ತೆ. ನಂಬರ್ ಒನ್, ಕುಂಭಮೇಳ, ಪ್ರಯಾಗದಲ್ಲಿ ಹೋಗಿ ಡುಬ್ಕಿ ಹೊಡೆದು ಬಂದರು.
ಎಸ್,
ಯಾವಾಗ ಹೊಡೆದು ಬಂದರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾವು ಹೋಗೋಲ್ಲ ಅಂತ ಹೇಳಿದಾಗ ಹೋಗಿ ಡುಬ್ಕಿ ಹೊಡೆದು ಬಂದರು. ನಂಬರ್ ಟು, ಈಶಾ ಫೌಂಡೇಶನ್ನ ಮಹಾಶಿವರಾತ್ರಿ ಕಾರ್ಯಕ್ರಮ. ಅಂದರೆ ನಿಮಗಿದು ಫೆಬ್ರವರಿಯಲ್ಲಿ ಪ್ರಯಾಗರಾಜ್, ಮಾರ್ಚ್ದಲ್ಲಿ ಈಶಾ ಫೌಂಡೇಶನ್ನ ಕಾರ್ಯಕ್ರಮ, ಅಲ್ಲಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆಯನ್ನು ಹಂಚಿಕೊಂಡ್ರು.
ಅಮಿತ್ ಶಾ ಅವರಿದ್ದಂಥ ಕಾರ್ಯಕ್ರಮ.
ಸದ್ಗುರು ಜಗ್ಗಿ ವಾಸುದೇವ್ ಅವರನ್ನು ಕಾಂಗ್ರೆಸ್ಸು ಮತ್ತು ಡಿ ಎಂ ಕೆ his ಬಲಪಂಥೀಯ ಸನ್ಯಾಸಿ ಅನ್ನುವ ರೀತಿಯಲ್ಲಿ ನೋಡುತ್ತೆ ಅಲ್ವಾ?
ಹೌದು ಹೌದು.
ಆಗ ಅವ್ರ ಕಾರ್ಯಕ್ರಮಕ್ಕೆ ಹೋಗಿ ಬಂದರು. ಹೋಗಿ ಬಂದು ಏನು ಹೇಳಿದರು? ಏನು ತಪ್ಪು ಹೋದರೆ ಜಗ್ಗಿ ವಾಸುದೇವ ಕರೆದಿದ್ರು ಹೋಗಿದ್ದೆ ಅಂತ ಹೇಳಿದರು.
ಕುಂಭಮೇಳಕ್ಕೆ ಹೋಗಿ ಕುಂಭಮೇಳ ತುಂಬ ಚೆನ್ನಾಗಿ ಆಯೋಜನೆ ಆಗಿದೆ ಅಂತಂದರು.
ಬರೀ ಅಷ್ಟೇ ಹೇಳಿಲ್ಲ, ನಾನು ಬಾರ್ನ್ ಹಿಂದೂ ಅಂತ ಹೇಳಿದರು, ನಾನು ಯಾಕೆ ಹಿಂದೂ ಅಂತ ಹೇಳ್ಕೊಳ್ಬಾರ್ದು ಅಂತ ಹೇಳಿದರು.
ಹೌದು ಹೌದು.
ಮೂರನೇ ಘಟನೆ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ದೇ ಸರ್ಕಾರ. ಎಸ್ ಐ ಟಿಯ ವರದಿ ಟೇಬಲ್ ಆಗುವುದಕ್ಕೆ ಮುಂಚೆ ಸ್ವತಃ ಉಪಮುಖ್ಯಮಂತ್ರಿಗಳು ಹೇಳಿದರು ಇದೊಂದು ದೊಡ್ಡ ಷಡ್ಯಂತ್ರ ಅಂತ.
ಎಸ್,
ಈಗ ಬಿ ಜೆ ಪಿಯವರು ಒಂದು ಷಡ್ಯಂತ್ರ ಅಂತ ಹೇಳೋದು ಬೇರೆ, ಆದರೆ ಒಬ್ಬ ಸರ್ಕಾರದ ಉಪಮುಖ್ಯಮಂತ್ರಿ ಷಡ್ಯಂತ್ರ ಅಂತ ಹೇಳಿದ್ರು. ಯಾಕೆ ಹೇಳಿದರು? ನಾಲ್ಕನೇ ಘಟನೆ, ಏಕಾಏಕಿ ಸದನದಲ್ಲಿ ಎದ್ದು ನಿಂತು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ಅದರಲ್ಲಿ ಹಿಂದೂ ರಾಷ್ಟ್ರ ಅಂತಕ್ಕಂಥದ್ದು ಬರುತ್ತೆ. ಆ ಕಾರಣದಿಂದ ಪ್ರ ಅಂದರೆ ನಮ್ಮ ಹಿನ್ ಹಿಂದೂ ರಾಷ್ಟ್ರಕ್ಕೆ
ಹೌದು ಹೌದು. ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ. ಹ್ಞೂ
ಅಷ್ಟೇ ಅಲ್ಲ, ಅದು ಹಿಂದೂ ರಾಷ್ಟ್ರದ ಒಂದು ಶಬ್ದ ಬರುತ್ತೆ, ನೀವು ಅದು ಪ್ರಾರ್ಥನೆಯಲ್ಲಿ ನಾನು ತೆಗೆದು ನೋಡಿದೆ.
yes,
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರ ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರ.
ಹಾಂ, ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಅಂತ ಬರುತ್ತೆ. ಅವರು ಹಿಂದೂ ರಾಷ್ಟ್ರದ ಪ್ರಾರ್ಥನೆಯನ್ನು ಸದನದಲ್ಲಿ ಹಾಡಿದರು. ಈ ವಿಷಯಗಳನ್ನು ನೋಡಿದಾಗ ಅಜಿತ್, ನನಗನ್ಸೋದು is a very clever politician. ಅವ್ರಿಗನ್ಸ್ತಿದೆ ನಾಳೆ ನಾನೇನಾದರೂ ಮುಖ್ಯಮಂತ್ರಿ ಆದರೆ ಲೆಫ್ಟ್ ಇಕೋಸಿಸ್ಟಮ್ ಸಿದ್ದರಾಮಯ್ಯನವರ ಕಾರಣದಿಂದ ಬಂದಿರತಕ್ಕಂಥ ವೋಟ್ಗಳೇನಿವೆ ಅವು ದೂರ ಹೋಗ್ಬೋದು, ಅವು ದೂರ ಹೋಗ್ಬೋದು. ನನ್ನ ಜೊತೆ ಬರ್ತಕ್ಕಂಥ ವೋಟ್ಗಳಂತ ಅವ್ರು ಐಡೆಂಟಿಫೈ ಮಾಡ್ತಿರೋದು ನನಗನ್ಸುತ್ತೆ. ಮುಸ್ಲಿಂ ಬೈ ಡಿಫಾಲ್ಟ್ ಕಾಂಗ್ರೆಸ್ ಜೊತೆಗಿವೆ. J D S J D S ತುಂಬ ರಿವೈವ್ ಆದರೂ ಮಂಡ್ಯ, ಹಾಸನ ಎರಡು ಮೂರು ಜಿಲ್ಲೆಗಳಲ್ಲಿ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಏನು ರಿವೈವ್ ಆಗಲ್ಲ.
there is no other option. ಹ್ಞೂ ಹ್ಞೂ
ಹೀಗಾಗಿ ಮುಸ್ಲಿಮರಿಗೆ ಕಾಂಗ್ರೆಸ್ ಬಿಟ್ಟು ಬೇರೆ ಡಿಫಾಲ್ಟ್ ವೋಟ್ ಇಲ್ಲ.
ಹೌದು.
ಒಕ್ಕಲಿಗ ನನ್ನ ಜೊತೆ ಬಂದೇ ಬರುತ್ತೆ ನಾನು ಬೈ ಚಾನ್ಸ್ ಮುಖ್ಯಮಂತ್ರಿ ಆದರೆ. ಇದನ್ನು ಹೇಳಿದರೆ ಲಿಂಗಾಯತ್ ಹಿಂದೂ ವೋಟ್ ಬ್ಯಾಂಕ್ ಏನಿದೆ, ಲಿಂಗಾಯತರಲ್ಲೂ ಎರಡು ವೋಟ್ ಬ್ಯಾಂಕ್ ಇವೆ, ವೈದಿಕವನ್ನು ಒಪ್ಪುವ ಒಪ್ಪದ ಎರಡಿವೆ ಅಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್. ಹೌದು ಹೌದು.
ಅದೊಂದಿಷ್ಟು ಸಿದ್ದರಾಮಯ್ಯನವ್ರ ಜೊತೆಗೆ ಹೋಗೇ ಹೋಗಿರುತ್ತೆ. ಆ Lingayat B J P vote bank ಏನಿದೆ ಅದನ್ನು ಡಿವಿಷನ್ ಮಾಡಬೇಕಾದ್ರೆ ನಾನು ಹಿಂದುತ್ವದ ಮಾತಾಡಿ ಮಾತಾಡಿದರೆ ಆಗತ್ತಾ? ನಂಬರ್ ಒನ್. ನಂಬರ್ ಟು, ನನಗನ್ಸುತ್ತೆ ಅಜಿತ್, ಅವ್ರೇನು ಯೋಚನೆ ಮಾಡ್ತಿದ್ದಾರೆ ಅಂತಂದರೆ, ನಾವು ಸಂಜೆ ಕೂಡ ಇದ್ರ ಬಗ್ಗೆ ಮಾತಾಡಿದ್ವಿ, ಯಾರ್ಯಾರು ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಲ್ಲಿ ಬಿ ಜೆ ಪಿಯನ್ನು ಯಾರ್ಯಾರು ಫೇಸ್ ಮಾಡಿ ಗೆದ್ದಿದ್ದಾರೋ ಅವರು ಹಿಂದುತ್ವದ ಪಿಚ್ನಲ್ಲಿ ಗೆದ್ದಿಲ್ಲ. ಅವರು ಹಿಂದುತ್ವದ ಪಿಚ್ನಲ್ಲಿ ಬಿ ಜೆ ಪಿಯನ್ನು ಫೇಸ್ ಮಾಡೋಕೆ ಹೋದಾಗಲೆಲ್ಲ core Competence.
ಕರೆಕ್ಟ್. ಹ್ಞೂ Hindutva is their core competency. Yes. ಹ್ಞೂ
Kejriwal ತನ್ನ ಪಿಚ್ ಮೇಲೆ ಬಿ ಜೆ ಪಿಯನ್ನು ಕರ್ಕೊಂಡು ಬಂದರು, ಮೂರು ಚುನಾವಣೆಗಳನ್ನು ಸೋಲಿಸಿದ್ರು.
ಎಸ್.
ಹೇಮಂತ್ ಸೊರೇನ್ ತನ್ನ ಪಿಚ್ ಮೇಲೆ ಕರ್ಕೊಂಡು ಬಂದರು, ಟ್ರೈಬಲ್ ಪಿಚ್ ಮೇಲೆ ಗೆದ್ದರು. Lalu Prasad Yadav, Nitish Kumar two thousand fifteen backward forward pitch ಮೇಲೆ ಕರ್ಕೊಂಡು ಬಂದರು ಬಿ ಜೆ ಪಿಯನ್ನು. ಬಿ ಜೆ ಪಿ ಅಂದರೆ ಹೇಳ ಹೆಸರಿಲ್ಲದಂತೆ ಮಣ್ಣು ಮುಕ್ತು ಎರಡು ಸಾವಿರದ ಹದಿನೈದರಲ್ಲಿ. ಮಮತಾ ಬ್ಯಾನರ್ಜಿ ಒಬ್ಬರು ಮಾತ್ರ ಹಿಂದುತ್ವದ ಪಿಚ್ನಲ್ಲಿ ಆಡಿದರು. ಕಾರಣ ಇಷ್ಟೇ, ದೊಡ್ಡ ಬಾಂಗ್ಲಾದೇಶಿ ಕಾರಣದಿಂದ ಒಂದೇನು ವೋಟ್ ಬ್ಯಾಂಕ್ ಬಾಂಗ್ಲಾದೇಶದಲ್ಲಿ ಕ್ರಿಯೇಟ್ ಆಗಿದೆ, ಎಪ್ಪತ್ತರಿಂದ ಎಂಬತ್ತು.
ಸುಮಾರು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ.
ನೀವು ಹೂಗ್ಲಿಯಿಂದ ಶುರು ಮಾಡಿದರೆ ಮಾಲ್ಡಾವರೆಗೆ, ಈ ಭಾಗದ ಟ್ವೆಂಟಿ ಫೋರ್ ಪರಗಣ, ಇವೆಲ್ಲವೂ ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಿವೆ.
ಹ್ಞೂ ಹ್ಞೂ
ಆ ಕಾರಣದಿಂದ ಮಮತಾ ಬ್ಯಾನರ್ಜಿಗೆ ಲಾಭ ಆಯಿತು. ಡಿ ಕೆ ಶಿವಕುಮಾರ್ಗೆ ಅನಿಸ್ತಾ ಇದೆ, ಸಿದ್ದರಾಮಯ್ಯನವರು ಮಾಡಿದ ತಪ್ಪೇನು ಎರಡು ಸಾವಿರದ ಹದಿನೆಂಟರಲ್ಲಿ ಅಂತಂದರೆ, ಅವರು ಜಾತಿಯ ಪಿಚ್ನಲ್ಲಿ ಬಿ ಜೆ ಪಿಯನ್ನು ಕರ್ಕೊಂಡು ಬರಲಿಲ್ಲ, ಅವರು ಲಿಂಗಾಯತ್ ಪಿಚ್ಚಲ್ಲಿ ಕರ್ಕೊಂಡು ಬರ್ಲಿಕ್ಕೆ ಹೋದರು, ಸಕ್ಸಸ್ ಆಗಲಿಲ್ಲ. ಬ್ಯಾಕ್ವರ್ಡ್ ಫಾರ್ವರ್ಡ್ ಮಾಡ್ಲಿಕ್ಕೆ ಕರ್ನಾಟಕದಲ್ಲಿ ಸಾಧ್ಯ ಆಗಲಿಲ್ಲ. ಡಿ ಕೆ ಶಿವಕುಮಾರ್ಗೆ ಅನಿಸ್ತಾ ಇದೆ, ನಾನು ಈ ರೀತಿ ಪದೇ ಪದೇ ಹಿಂದುತ್ವದ ರಾಗವನ್ನು ಹಾಡೋದ್ರಿಂದ ಹಿಂದುತ್ವದ ಕೇಡರ್ ಏನು ಬಿ ಜೆ ಪಿಯ ಸಪೋರ್ಟಿಗೆ ನಿಲ್ಲುತ್ತೆ, ಅದು ನ್ಯೂಟ್ರಲೈಸ್ ಆದಾಗ ಅದು ನ್ಯೂಟ್ರಲೈಸ್ ಆದಾಗ ನನಗೊಂದು ಪೊಲಿಟಿಕಲ್ ಲಾಭ ಬರಬಹುದು. ಈಗ ನೋಡಿ, ಬಿ ಜೆ ಪಿ ನಾವೀಗ ನಾವೇ ಇಲ್ಲಿ ಬಿ ಜೆ ಪಿಯ ವಕ್ತಾರರನ್ನು ನೀವು ನೋಡಿ, ಹಿಂದುತ್ವದ ವಿಷಯ ಬಂತು ಅಂದರೆ ಅವ್ರನ್ನ ನೀವು ತಡೆಯೋಕೆ ಆಗಲ್ಲ.
ಹೌದು,
ಚಂದ್ರಶೇಖರ್ ಇರಲಿ, ಇನ್ನು ಯಾರೇ ಇರಲಿ, ಅವರು
ಖಡ್ಗ ಹೇರ್ಕೊಂಡೇ ನಿಂತು ಬಿಡ್ತಾರೆ.
ಬರ್ತಾರೆ.
ಹ್ಞೂ
ಜಾತಿ ಅಥವಾ ಬೇರೆ ವಿಷಯಗಳನ್ನು ಎತ್ತಿದಾಗ ಸ್ವಲ್ಪ ಮಟ್ಟಿಗೆ B J P backward back ಫುಟ್ನಲ್ಲಿರುತ್ತೆ.
back ಫುಟ್ನಲ್ಲಿ ಆಗತ್ತೆ. ಎಸ್. ಹ್ಞೂ
ಡಿ ಕೆ ಶಿವಕುಮಾರ್ ಏನು ಮಾಡ್ತಿದ್ದಾರೆ, ಓ ಬಿ ಜೆ ಪಿಯವರು ಹಿಂದುತ್ವದ ಅಸ್ತ್ರ ಏನು ಉಪಯೋಗಿಸೋದು, ನಾನು ಅವ್ರಿಗಿಂತ ಜಾಸ್ತಿ ಉಪಯೋಗಿಸ್ತೀನಿ ಅಂತ ತೋರಿಸ್ಕೊಡುವುದರ ಮೂಲಕ ನನಗನ್ಸುತ್ತೆ, ಒಂದು ಆರ್ ಎಸ್ ಎಸ್ ಕೇಡರ್ ತನ್ನ ವಿರುದ್ಧ ಗ್ಯಾಲ್ವನೈಸ್ ಆಗದಂತೆ ತಡಿತಕ್ಕಂಥ ಒಂದು ಪ್ರಯತ್ನ.
ಹ್ಞೂ
ಮತ್ತು ನೀವು ಈ ಅದರ್ ಬ್ಯಾಕ್ವರ್ಡ್ ಕಮ್ಯೂ ನಾನು ಅಂದರೆ ನಾನು ಪದೇ ಪದೇ this is my assessment Ajit, ಇದು ನಾನು ಇನ್ಫಾರ್ಮೇಷನ್ ಮೇಲೆ ಹೇಳ್ತಿಲ್ಲ.
ಹ್ಞೂ ಹ್ಞೂ ಹೇಳಿ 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 ಪರವಾಗಿಲ್ಲ. ಎಸ್. ಹಾಂ,
ಯಾಕೆ ಬಿ ಜೆ ಪಿ ಗೆಲ್ಲತ್ತೆ ಹೇಳಿ ಬೇರೆ ಬೇರೆ ಕಡೆ? Smaller backward communities, for example Golla, ಈ ಸಮುದಾಯಗಳಿವೆ ಅಲ್ವಾ, ಎಲ್ಲ ಕಡೆ ನಾಗರಾಜ್ ಯಾದವ್ ಇರಲ್ಲ ಅಲ್ಲಿ. They have to go with some candidate.
Correct.
ಅವ್ರಿಗೆ ಎರಡೇ ರೀತಿಯಾಗಿರ್ತಕ್ಕಂಥ ಗ್ಯಾಲ್ವನೈಸಿಂಗ್ ಪಾಯಿಂಟ್ಸ್ ಇರ್ತದೆ. One of the point is Hindutva. If at all, ಅಂದರೆ ನಾನು ಸೀರಿಯಸ್ ಪೊಲಿಟಿಕಲ್ ಅಸೆಸ್ಮೆಂಟನ್ನು ಗಮನಿಸಿದಾಗ, if at all Siddaramaiah moves out, D K ಶಿವಕುಮಾರ್ಗೆ ಅನಿಸ್ತಾ ಇದೆ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ವೋಟ್ ಏನು ಬಿ ಜೆ ಪಿ ತೆಗೆದುಕೊಳ್ಳುತ್ತೆ, ಅದು ನನ್ನ ಕಡೆಗೆ ಬರಬೇಕಾದ್ರೆ ನಾನು ಹಿಂದುತ್ವದ ರಾಗ ಜಪಿಸಿದರೆ ಮಾತ್ರ ಆ ಬ್ಯಾಕ್ವರ್ಡ್ ಕಮ್ಯುನಿಟಿ ವೋಟ್ ನನ್ನ ಕಡೆ ಬರುತ್ತೆ, ಮುಸ್ಲಿಂ ಡಿಫಾಲ್ಟ್ ಇರುತ್ತೆ, ಒಕ್ಕಲಿಗ ನನ್ನ ಜೊತೆ ಬರುತ್ತೆ, ಅದನ್ನು ಪ್ಲೇ ಮಾಡಬಹುದಾ ಅಂತಕ್ಕಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಈಗಿನಿಂದಲೇ ಆರಂಭಿಸಿದ್ರು.
ಅದು ಈ ಕಡೆ ಬರುತ್ತೆ, ಹೆಂಗೂ ಇರುತ್ತೆ.
ನಾನು ಡಿ ಕೆ ಶಿವಕುಮಾರ್ ಅವರ ಪ್ರತಿಯೊಂದು ಭಾಷಣವನ್ನು ಕೇರ್ಫುಲ್ಲಾಗಿ ಗಮನಿಸ್ತೀನಿ.
ಹ್ಞೂ
ಅವರು ಎಲ್ಲೇ ಭಾಷಣ ಮಾಡಲಿ ಅದನ್ನು ನಾನು ನಾನು ಹೋಗ್ಲಿಕ್ಕಾಗಲ್ಲ, ಯೂಟ್ಯೂಬಲ್ಲಿ ಗಮನಿಸ್ತೀನಿ. He is planning for two zero two eight elections. ಅವ್ರ ಧರ್ಮಸ್ಥಳದ ಆಮೇಲೆ ನೀವು ನರೇಂದ್ರ ಮೋದಿಯವರಿಂದ ಹಿಡಿದು ಸಿದ್ದರಾಮಯ್ಯನವರವರೆಗೆ, ಅಮಿತ್ ಶಾ ಇಂದ ಹಿಡಿದು ಡಿ ಕೆ ಶಿವಕುಮಾರ್ ವರೆಗೆ, don't tell me vote bank ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ ರಾಜಕಾರಣಿನೂ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಡಿ ಕೆ ಶಿವಕುಮಾರ್ ಆ ಒಂದು ಪ್ರಯತ್ನ, ಅದಕ್ಕೆ ಕಾರಣ ಕರ್ನಾಟಕದ ಬಿ ಜೆ ಪಿ.
ಎಸ್.
ಕರ್ನಾಟಕದ ಬಿ ಜೆ ಪಿಯಲ್ಲಿ ಹಿಂದುತ್ವ, ನಾನ್ ಹಿಂದುತ್ವ, ವಿಜಯೇಂದ್ರ, ಯತ್ನಾಳ್ ಈ ಜಗಳ ಏನಿದೆ ಅದರ ಲಾಭವನ್ನು ಪಡಿಬೇಕಾದ್ರೆ I am more Hindutva than B J P ಅನ್ನೋದನ್ನು ತೋರಿಸುವ ಪ್ರಯತ್ನ ಮಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.